ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಗೋಪಾಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೋಪಾಲ ಕಾಲೋನಿಯಲ್ಲಿ ಮುಖ್ಯ ರಸ್ತೆಯಿಂದ ನಾಗಮಂಗಲ ಕ್ಯಾಂಪ್ವರೆಗೆ ಸಿಸಿ ರಸ್ತೆ ಎಪ್ಪತ್ತೆರಡು ಲಕ್ಷ ಮತ್ತು ಮಹಾದೇವಮ್ಮನ ಮನೆಯಿಂದ ಚಾನಲ್ವರೆಗೆ ಸಿಸಿ ರಸ್ತೆ ಹತ್ತು ಲಕ್ಷ ಹಾಗೂ ಇದೇ ಗ್ರಾಮದ ಸಿದ್ಲಿಪುರದಲ್ಲಿ ನಲವತ್ತು ಲಕ್ಷದ ಸಿಸಿ ರಸ್ತೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರಾದ ಜೆ ಎಸ್ ಶ್ರೀನಿವಾಸ್ರವರು ನೆರವೇರಿಸಿಕೊಟ್ಟರು. ಹಾಗೂ ಈ ಕಾರ್ಯಕ್ರಮದಲ್ಲಿ ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರಾದ ಎಸ್ ಕೆಂಪೇಗೌಡ, ಭದ್ರಾವತಿ ಶಾಸಕರಾದ ಬಿ ಕೆ ಸಂಗಮೇಶ್ ರವರ ಸಹೋದರರು, Bhadravati P L D bank ಅಧ್ಯಕ್ಷರಾದ ಬಿ ಕೆ ಶಿವಕುಮಾರ್, ಗ್ಯಾರಂಟಿ ಸಮಿತಿ ಯೋಜನೆಯ ಸದಸ್ಯರಾದ ಪಿ ಮಣಿಕಂಠ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿ ನಾಗರಾಜ್ ನಾಯ್ಕ್, ಉಪಾಧ್ಯಕ್ಷೆ ಕವಿತಾ ರಂಗನಾಥ್, ಸದಸ್ಯರಾದ ಭಾಗ್ಯಮ್ಮ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ದಯಾನಂದ್, ಶಿವು, ಇಂಜಿನಿಯರ್ ಪುನೀತ್, ಪಿಡಿಒ ಚೇತನ್, ಕಾರ್ಯದರ್ಶಿ ಕೃಷ್ಣಮೂರ್ತಿ ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಅನೇಕ ಗ್ರಾಮಸ್ಥರು ಹಾಜರಿದ್ದರು. ವರದಿ Karkuchi Krishnamurthy, S P seven news, Tarikere.
Extra ಕೊಟ್ಟರೆ ತಾನೇ ನೀವು ಬರೋದು, ಕೊಡ್ತಾ ಇಲ್ಲ. ಇದು ದೊಡ್ಡ ಸಮಸ್ಯೆ. ಅದೆಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಯಾವ್ದಪ್ಪ ಅಂತಂದ್ರೆ ನಿಮ್ದು ಐವತ್ತೆರಡನೇ ಸರ್ವೆ ನಂಬರ್. ನಿಮಗೆ ನೀವು ಐವತ್ತೆರಡನೇ ಸರ್ವೆ ನಂಬರ್ ಎಲ್ಲರೂ ಇಲ್ಲರಲ್ಲ, ತುಂಗಾ ಮುಳುಗಡೆ ಆಗಿ ಬಂದಂತ ಜನ, ಶ- ಶರಾವತಿಯಿಂದ ಮುಳುಗಡೆ ಆಗಿ ಬಂದಿರತಕ್ಕಂಥ ಜನ. ನೀವು ಯಾರು ಇಲ್ಲಿ ಜ- ಜ- ಜಮೀನು ಕೊಡಿ ಅಂತ ನೀವು ಕೇಳೂ ಇಲ್ಲ, ಅರ್ಜಿನೂ ಕೊಟ್ಟಿಲ್ಲ. ಸರ್ಕಾರ ನಿಮಗೆ ಕೊಟ್ಟಂತ ಜಾಗ ಆಚೆ. ಸೊ ಇದ್ರ ಬಗ್ಗೆ.
ಏನೇ ಇದ್ರು ಕೂಡ ಶಾಸಕರನ್ನ ಕೈ ಬಲಪಡಿಸ್ಬೇಕು. ಯಾವತ್ತೂ ಕೂಡ ಶಾಸಕರಿಗೆ ನೀವು ಇಲ್ಲಿ ಬಂದಾಗ ಗೌರವ ಕೊಡಬೇಕು. ಮುಂದಿನ ದಿನಗಳಲ್ಲಿ ಅವ್ರು ಯಾವುದೇ ಒಂದು ಕ್ಯಾಂಡಿಡೇಟ್ ನಿಲ್ಲಿಸಿದಾಗ ಕೂಡ ಶಾಸಕರಿಗೆ ಬೆಂಬಲವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಇನ್ನು ಅನೇಕ ಕೆಲಸಗಳನ್ನ, ಅದು ಈ ತರೀಕೆರೆ ತಾಲೂಕು ಬಹಳ ದೊಡ್ಡ ತಾಲೂಕು. ಆದರೂ ನಮ್ಮ ಗೋಪಾಲ ಕಾಲೋನಿ ಒಂದು ಕೋಟಿ ರೂಪಾಯಿ ಕೆಲಸ ಈಗ ಒಂದು ಸಣ್ಣ ಊರಿಗೆ ಹಾಕಿದ್ದಾರೆ. ಇಡೀ ತಾಲೂಕಲ್ಲಿ ಸುಮಾರು ದೊಡ್ಡ ಇಲ್ಲಿಂದ ಅರ್ಚಾನ್ಪುರ ಶಿವನಿವರೆಗೂ ಬರ್ತದೆ. ಆದರೂ ಶಾಸಕರಿಗೆ ನಮ್ಮ ಗೋಪಾಲದ ಮೇಲೆ ಹೆಚ್ಚು ಪ್ರೀತಿ ಇರೋದ್ರಿಂದ ಗೋಪಾಲಕ್ಕೆ ಸುಮಾರು ಅಲ್ಲಿ ನಾಲ್ಕೈದು ಕೋಟಿ ರೂಪಾಯಿ ಕೆಲಸಗಳು ಮಾಡಿದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ.
ಇವತ್ತು ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ಏನಪ್ಪಾ ಅಂತಂದ್ರೆ ಎಂ ಎಲ್ ಎ ಹೇಳ್ಬೋದು, ಏನ್ ಇಷ್ಟು ಒತ್ತಡ ಆಗ್ತೀರಾ ನೀವು ಅಂತ ಹೇಳಿ. ಮೂರು ಗಂಟೆ ರಾತ್ರಿ ಇರ್ಬೋದು, ಹನ್ನೆರಡು ಗಂಟೆ ರಾತ್ರಿ ಇರ್ಬೋದು, ಇಲ್ಲಿಂದ ಈ ಭಾಗದಿಂದ ಫೋನ್ ಬರ್ತವೆ ನಮಗೆ. ನಾವು ದಿಢೀರ್ ಎದ್ದು ಫೋನ್ ನೋಡಿದ್ರೆ ನಾಗಮಂಗಲ ಕ್ಯಾಂಪ್ ಫೋನ್ ಇರುತ್ತೆ, ಇಲ್ಲ ಬಿ ಕಾಲೋನಿ ಫೋನ್ ಇರುತ್ತೆ. ಏ ಯಾಕ್ರಪ್ಪ ಏನಾಯ್ತು ನೀವು ಮನೆಗೆಲ್ಲ ಇದು ಅಂತಂದ್ರೆ, ಇಲ್ಲೆಲ್ಲ ನಮ್ಮ ಇವನು ಹರೀಶ್ ಹೇಳೋದು ನೋಡ್ರಿ, ಮಾವ ಏನ್ ದೊಡ್ಡದಾಗಿ ಎಲ್ಲ ಕರ್ಕೊಂಬಂದ್ಬಿಟ್ಟೆ, ಇಲ್ಲೇನು ರಸ್ತೆ ಮಾಡ್ಲಿಲ್ಲ ಏನಿಲ್ಲ ಅಂತ ಯಾವಾಗ ಗಲಾಟೆ ಮಾಡ್ತಾ ಇರ್ತಾನೆ. ಈಗ ನಿಮ್ಮ ಅದೃಷ್ಟ, ಈಗ ಮೊನ್ನೆ ತಾವೆಲ್ಲರೂ ಬಂದಿದ್ರಿ ಶಾಸಕರ ಮನೆಗೆ, ಅವರು ಇದಕ್ಕೆ ಒಂದು ಗುದ್ಲಿ ಪೂಜೆ ಕಾರ್ಯಕ್ರಮಕ್ಕೆ ಒಂದು ನಿಮಗೆ ದಿನವನ್ನು ಕೊಟ್ಟು ಇವತ್ತು ಬಂದು ಇದೊಂದು ಹೆಮ್ಮೆಯಿಂದ ಪೂಜೆಯನ್ನು ಮಾಡಿಕೊಟ್ಟಿದ್ದಾರೆ. ಆ ಈ ಸಂದರ್ಭದಲ್ಲಿ ಈ ಕೆಲಸ ಬಹಳ ಅಚ್ಚುಕಟ್ಟಾಗಿ ನಡೀಲಿ ಅಂತ ನಾನಾರು ಭಾವಿಸ್ತಾ, ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೇಳ್ದಂಗೆ ಗೋಪಾಲ್ ಕಾಲೋನಿಯಲ್ಲಿ ಇನ್ನೊಂದು ಕೋಟಿ ಅನುದಾನ.
ದಿನೇಶ್ ಇದ್ದಾರೆ, ನಮ್ಮ ಮತ್ತು ದಿನೇಶ್ ಇದ್ದಾರೆ, ಮತ್ತು ದಯಾನಂದ್ ಅವರಿದ್ದಾರೆ, ಮಿಲಿಟರಿ ಸದಸ್ಯರಂತ ರಾಮಚಂದ್ರ ಇದ್ದಾರೆ, ಮತ್ತು ರಂಗನಾಥ್ ರಂಗನಾಥ್ ಅವರಿದ್ದಾರೆ.